ನಮ್ಮ ಬುಕ್ಕಾಪಟ್ಟಣ ಕೆ ಬಿ ಆಫೀಸಲ್ಲಿ ಆ್ಯಕ್ಚುಲಿ ಸಿಕ್ಸ್ ಮಂತಿಂದ ಬೇಸಿಗೆ ಕಾಲದಲ್ಲಿ ಇಲ್ಲಿರ್ತಕ್ಕಂಥ ಎಸ್ ಒ ಎಸ್ ಒ ಏನು ಮಾಡ್ತಾ ಇದ್ದಾರೆ, ಇಲ್ಲಿ ಕರೆಂಟು ನ ಪ್ರಾಪರಾಗಿ ಕರೆಂಟ್ ಕೊಡ್ತಾ ಇಲ್ಲ. Last time Hunasekatte F two F one ಯಾವುದಾದ್ರು ಕರ್ನಾಟಕದಲ್ಲಿ ಐದು ದಿನ ಕರೆಂಟ್ ಇಲ್ದಲೆ ಮಾಡಿರ್ತಕ್ಕಂಥ ಏಕೈಕ ಸ್ಟೇಷನ್ ಅಂದರೆ ಬುಕ್ಕಾಪಟ್ಟಣ ಸ್ಟೇಷನ್. ಇಲ್ಲಿ ಬುಕ್ಕಾಪಟ್ಟಣ ಸ್ಟೇಷನಲ್ಲಿರ್ತಕ್ಕಂಥ ಎಸ್ ಒ ಮತ್ತು ಶಿರಾದಲ್ಲಿರ್ತಕ್ಕಂಥ ಎ ಡಬಲ್ ಇ ಇವರು ಏನಾಗ್ತಾ ಇದೆ, ಅಡ್ಜಸ್ಟ್ಮೆಂಟ್ ಈ ಅಡ್ಜಸ್ಟ್ಮೆಂಟು ಅಧಿಕಾರ ಮಾಡ್ತಾ ಇದ್ದಾರೆ. ಯಾವುದಾದ್ರು ರೈ ಫಾರ್ಮರ್ಸ್ ಒಂದು ಫೋನ್ ಮಾಡಿ ಎ ಡಬಲ್ ಇ ಫೋನ್ ಮಾಡಿದ್ರೆ ಎಸ್ ಒಗೆ ಕಾನ್ಫರೆನ್ಸ್ ತೊಗೊಳ್ತಾರೆ. ಏ ಏನಪ್ಪ ರಮೇಶ್ ಕೆಲಸ ಮಾಡಿಲ್ಲ ಸರ್, ಕೆಲಸ ಮಾಡ್ತೀನಿ, ಕೇವಲ ಮಾತಿನಲ್ಲಿ ಬಗೆಹರಿಸ್ತಾ ಇದ್ದಾರೆ ಹೊರತು ಯಾವುದೇ ಕೆಲಸದಲ್ಲಿ ಮಾತ್ರ ಕೆಲಸ ತೋರಿಸ್ತಿಲ್ಲ. ಸೆಕೆಂಡ್ ಏನಾಗ್ತಾ ಇದೆ, ಎವ್ರಿ ಇಯರ್ಸ್ ಸಾ ಎವ್ರಿ ಈವ್ನಿಂಗ್ ಏನಾಗ್ತಾ ಇದೆ, ಟೆನ್ ಆಮ್ಸ್ ಕರೆಂಟ್ ಕೊಡ್ತಾ ಇದ್ದಾರೆ. ರೈತಲ್ಲಿ ರೈತರು ಏನಾಗ್ತದೆ, ಎಲ್ಲ ಹೊಲದಲ್ಲಿ ಮನೆ ಕಟ್ಕೊಂಡಿರ್ತಾರೆ, ಕಾಡು ಪ್ರಾಣಿಗಳು ಬರ್ತವೆ, ಕ್ರಿಮಿ ಕೀಟಗಳು ಬರ್ತಾ ಇದೆ. ಯಾವುದೇ ರೈತರಿಗೆ ಯಾವುದೇ ಅನಾಹುತಗಳಾದರೆ ಇವತ್ತು ನೇರ ಹೊಣೆ ಕೆ ಇ ಬಿ ಆಫೀಸ್ ಆಗಿರ್ತಕ್ಕಂಥದ್ದು. ಇಲ್ಲಿ ಬುಕ್ಕಾಪಟ್ಟಣ ಸ್ಟೇಷನ್ನು ಕರ್ನಾಟಕದಲ್ಲಿರ್ತಕ್ಕಂಥ ಯಾವುದೇ ಕೆ ಇ ಬಿ ಆಫೀಸಲ್ಲಿ ವರ್ಸ್ಟ್ ಯಾವ್ದಾದ್ರು ಇದೆ ಅಂದರೆ ಬುಕ್ಕಾಪಟ್ಟಣ ಸ್ಟೇಷನ್ ಒಂದೇ. ಶಿರಾ ಎಸ್ ಒ ಇದ್ದಾರೆ, ಬುಕ್ಕಾಪಟ್ಟಣ ಎಸ್ ಒ ಮತ್ತು ಶಿರಾ ಎ ಡಬಲ್ ಇ ಕೇವಲ ಫೋನ್ ಕಾಲ್ ಮುಖಾಂತರ ಪ್ರಾಬ್ಲಮ್ ಸಾಲ್ವ್ ಆಗಲ್ಲ. ಡೈರೆಕ್ಟಾಗಿ ಬರಬೇಕು, ನೋಡಬೇಕು, ಎಲ್ಲಿ ಏನು ತೊಂದರೆ ಆಗ್ತಾ ಇದೆ ಅದನ್ನು ಕೂತ್ಕೊಂಡು ಕೆಲಸ ನೀಟಾಗಿ ಮಾಡಿಸ್ಬೇಕು. ಟೆನ್ ಟ್ವೆಂಟಿ ಆಮ್ಸ್ ಕೊಟ್ಟಿದ್ದೀವಿ ಅಂತ ಹೇಳ್ತಾರೆ, ಕೇವಲ ಟೆನ್ ಆಮ್ಸ್ ಕೊಟ್ಟಿರ್ತಕ್ಕಂಥದ್ದು ತೋಟದಲ್ಲಿರ್ತಕ್ಕಂಥ ಮನೆಗಳಿಗೆ ಕೇವಲ ಲೈಟಲ್ಲ, ಕರೆಂಟ್ ಹಿಡ್ಕೊಂಡ್ರು ಮುಟ್ಟ ಒಡೆಯ ಒಡೆಯಲ್ಲ, ಹಿಡ್ಕೊಳ್ಳೋ ಅಷ್ಟು ಶಕ್ತಿ ಆ ಕರೆಂಟ್ಗೆ ಇರೋಲ್ಲ. ಇಂಥ ಇಷ್ಟೆಲ್ಲ ಕರೆಂಟ್ ಕೊಡ್ತಕ್ಕಂಥದ್ದು ಬುಕ್ಕಾಪಟ್ಟಣ ಸ್ಟೇಷನ್ನು.
ಬುಕ್ಕಾಪಟ್ಟಣ ಸೆಕ್ಷನ್ ಆಫೀಸರ್ ಆದಂಥ ಎಸ್ ಅವರು ಪುರಾ ಗ್ರಾಮಕ್ಕೆ ಇಲ್ಲಿ ಸುಮಾರು ಮೂರು ತಿಂಗಳಿಂದಲೂ ತ್ರೀ ಫೇಜ್ ಆಗಲಿ ಕಂಡೆನ್ಸರ್ ಹಾಕ್ತಾರೆ ಅಂತಂದ್ಬಿಟ್ಟು ರಾತ್ರಿ ಹೊತ್ತು ಕರೆಂಟ್ ಕೊಡ್ತಾ ಇಲ್ಲ. ಬಂದು ಇಲ್ಲಿ ಮೂರು ದಿನದಾಗೆ ಗಲಾಟೆ ಮಾಡಿ ಕೇಳೋ ಹೊತ್ತಿಗೆ ಎ ಡಬಲ್ ಇನೂ ಎಸ್ ಒನು ಕಾನ್ಫಿಡೆನ್ಸ್ ಕಾಲಲ್ಲಿ ಸುಮ್ಮನೆ ಕೊಡ್ತೀವಿ ಅಂತ ಅಂದ್ಬಿಟ್ಟು ಹತ್ತು ಎರಡು ದಿವಸ ನಮಗೆ ಕೊಟ್ಟರು. ರಾತ್ರಿ ಕೇಳಿದ್ರೆ ಇಪ್ಪತ್ತು ಅಂಶ ಸೆಟ್ ಮಾಡಿದ್ದೀವಿ, ಡ ಇದಾಗ್ತಾ ಐತೆ, ಓವರ್ಲೋಡ್ ಆಗ್ತೈತೆ ಅಂತಂದು ತೆಗಿತಾ ಇದ್ದಾರೆ. ಈಗ ಬೆಳಿಗ್ಗೆ ಬಂದು ಎಸ್ ಒನ್ ಬಂದರೆ ಆಫೀಸ್ ಹತ್ರ ಹನ್ನೊಂದು ಗಂಟೆ ಆದರೂ ಅಟೆಂಡ್ ಆಗಿಲ್ಲ. ಈಗ ಬರ್ತೀನಿ ಆಗ ಬರ್ತೀನಿ ಅಂತ ಬರೀ ಇದೇ ಹೇಳ್ತಾ ಇದ್ದಾರೆ. ಆಮೇಲೆ ಎ ಡಬಲ್ ಇ ಕೇಳಿದ್ರೆ ಕಾನ್ಫಿಡೆನ್ಸ್ ಕಾಲಲ್ಲಿ ತಗೊಂಡ್ಬಿಟ್ಟು ಸುಮ್ಮನೆ ರಮೇಶು ಅದೇನು ಬಗೆಹರ್ಸಪ್ಪ ಅಂತಾರೆ. ಒಂದಿನ ಬಂದು ಆಫೀಸಲ್ಲೂ ಸಹ ಕುಂತಿದ್ರು, ಆದ್ರೆ ಅವ್ರು ಏನು ಬಗೆಹರಿಸ್ಲಿಲ್ಲ. ಈ ಹುಡುಗರು ಆಡ್ದಂಗೆ ಕಣ್ಣ ಮುಚ್ಚೆ ಗಾಡೆ ಗೂಡೆ ಆಟ ಆಡ್ತಾ ಇದ್ದಾರೆ, ಕಣ್ಣ ಮುಚ್ಚೆ ಗಾಡೆ ಗೂಡೆ ಆಟ ಆಡ್ತಾ ಇದ್ದಾರೆ. ಬರೇನೆ ಯಾರು ಕೇಳಿದ್ರು ಬರೀ ಉಡಾಪೆ ಮಾತಿನ ಮೇಲೆ ಉತ್ತರ ಕೊಡ್ತಾ ಇದ್ದಾರೆ ಸ್ವಾಮಿ. ನಮಗೆ ಕರೆಂಟು ಆರು ಗಂಟೆ ಆದಮೇಲೆ ಕಾಡು ಪ್ರಾಣಿಗಳು ಬರ್ತಾರೆ, ತೋಟದಾಗಿರೋ ಮನೆಗಳಿಗೆ ಕರೆಂಟ್ ಇಲ್ಲ. ಕೇಳಿರೆ ಏ ನಾವು ಹಂಗೆ ಮಾಡ್ತೀವಿ ಹಿಂಗೆ ಮಾಡ್ತೀವಿ, ಎ ಡಬಲ್ಗೆ ಹೇಳ್ರಿ, ಬರೀ ಮೇಲ್ ಆಫೀಸರ್ಗೆ ಹೇಳ್ರಿ ಅಂತಾರೆ ಹೊರತಾಗಿ ಯಾವುದೇ ಆಯ್ತು ನಮಗೆ ಇದು ಕೊಡ್ತಾ ಇಲ್ಲ ಸ್ವಾಮಿ. ಮತ್ತೆ ಮಧುಗಿರಿಯವ್ರಿಗೆ ಮಾತಾಡಿದ್ರೆ ಏ ಅವ್ನಿಗೆ ಹೇಳಿದ್ರೆ ನೀನು ಕೊಡ್ರಿ ಪವರ್ ಅಂತ ಹೇಳ್ತಾರೆ ಅಷ್ಟೇ. ಇಲ್ಲಿ ಯಾವ ಪವರು ಕೊಡಲ್ಲ ನಮ್ಮ ಎಸ್ವ. ಮುಂದಾಗ ನಮ್ಮ ಎಸ್ವನ ತೆಗೆದು ಹಾಕಿದ್ರೆ ನಮಗೆ ಅನುಕೂಲ ಆಗ್ತೈತೆ ಸ್ವಾಮಿ.
ಆಮೇಲೆ ಇಪ್ಪತ್ತು ವರ್ಷದಿಂದ ಓವರ್ಲೋಡ್ ಆಗೋದು ಪುರ ಈ ಒಂದು ಆರು ತಿಂಗಳಿಂದ ಓವರ್ಲೋಡು ಅಂತ ಅಂದ್ಬಿಟ್ಟು ಅಲ್ಲಿ ಇರ್ತಕ್ಕಂಥ ಕರೆಂಟ್ಗಳನ್ನೆಲ್ಲ ಬೇರೆ ಕಡೆಗೆ ನಮ್ಮ ಲೈನ್ ಎಳೆದಿದ್ದಾರೆ. ಕೇಳಿದ್ರೆ ನೀವೇ ಡಿ ಒಲ್ ಓಪನ್ ಮಾಡ್ಕೊಳ್ರಿ ಅಂತ ಒಂದು ಉತ್ತರ ಕೊಡ್ತಾರೆ. ಅದಕ್ಕೆ ತಕ್ಷಣ ನಮ್ಗೇನಾಗಿದೆ ಅಂದರೆ ರಾತ್ರಿ ಆರು ಗಂಟೆಯಿಂದ ಬೆಳಗ್ಗೆ ಆರು ಗಂಟೆವರೆಗೂ ಸಿಂಗಲ್ ಪೇಜ ಡಬಲ್ ಪ್ಲೇಡು ಚಾರ್ಜ್ ಮಾಡಬೇಕು. ಇಪ್ಪತ್ತು ಆಮ್ಸ್ ಕೊಡ್ರಿ ಅಂತಂದು ಹೇಳ್ತಾರೆ. ಇಪ್ಪತ್ತು ಆಮ್ಸನ್ನ ಸುರೇಶ್ ಬಾಬು ಹೇಳಿದ್ದಾರೆ, ಮದ್ಗಿರಿಯರು ಹೇಳಿದ್ದಾರೆ, ಎ ಡಬಲ್ ಇ ಹೇಳಿದ್ದಾರೆ, ಯಾರಿಗೂ ಕಿಮ್ಮತ್ತಿನ ಹೊಗೆ ಆಗ್ತಾ ಇಲ್ಲ ನಮ್ಮ ಎಸ್ ಒ ಸಾಹೇಬರು. ಅದಕ್ಕೆ ತಕ್ಷಣ ನಮಗೆ ಬಗೆಹರಿಬೇಕು.
ನಮ್ಮ ಬುಕ್ಕಾಪಟ್ಟಣ ಕೆ ಇ ಬಿ ಹತ್ರ ನಾವು ಬಂದಿದ್ದೀವಿ. ಆದರೆ ನಮ್ಮ ರೈತರು ಪರವಾಗಿ ಎಲ್ಲದನ್ನು ಸಮಸ್ಯೆಗೋಸ್ಕರನ ಸುಮಾರು ನಾಲ್ಕೈದು ತಿಂಗಳಿಂದಲೂ ಈ ಥರ ಕರೆಂಟ್ ಕೊಡ್ತಿದ್ದಾರೆ.
ನಾಲ್ಕೈದು ತಿಂಗಳಿಂದನೂ ಕರೆಂಟ್ ಪ್ರಾಬ್ಲಮ್.
ಹೌದು, ನಾಲ್ಕೈದು ತಿಂಗಳಿಂದಲೂ ಪ್ರಾಬ್ಲಮ್ಮೇ.
ಹಾಂ, ನಾಲ್ಕೈದು ತಿಂಗಳು ಪ್ರಾಬ್ಲಮ್.
ನಮ್ಮ ಮಕ್ಕಳು ಮರಿ ಓದಂಥದ್ದು ವಿದ್ಯಾಭ್ಯಾಸದಲ್ಲಿ ಎಕ್ಸಾಮ್ ಟೈಮಲ್ಲೂ ಸಹ ನನ್ನ ನಾವು ಎಷ್ಟೇ ಕುಂದು ಕೊರತೆ ಇದ್ರೂ ಮಕ್ಕಳನ್ನ ಓದಿಸ್ಬೇಕು, ನಾವು ಹೊಟ್ಟೆ ಬಟ್ಟೆ ಕಟ್ಟಿ ಓದಿಸ್ಬೇಕು ಅಂತಂದು ಅಂದ್ಕೊಂಡಾಗ ಇಲ್ಲಿ ಕೆ ಇ ಬಿ ಹತ್ರ ಬಂದು ನಾವು ಕರೆಂಟ್ ಕೇಳಿದಂಥ ಕಾಲದಲ್ಲಿ ನಮಗೆ ಕೊಡ್ತೀವಿ ಅಂತಂದು ಹೇಳಿ ಆಶ್ವಾಸನೆ ಕೊಡ್ತಾ ಇದ್ದಾರೆ ಹೊರತು ನಮ್ಮ ಮಕ್ಕಳ ವಿದ್ಯಾಭ್ಯಾಸ ಇವತ್ತು ಕೆಟ್ಟಿದೆ. ಇವತ್ತು ವಿದ್ಯಾಭ್ಯಾಸ ಕೆಡೋದಕ್ಕೆ ಕಾರಣ ಏನು? ನಮ್ಮ K E B, Bukkapatna K E B K E B S O Ramesh ಅವರು ಇವತ್ತು ಈ ತಕ್ಷಣನೇ ಬಂದು ಅವರು ನಮ್ಮ ಪ್ರಾಬ್ಲಮ್ ಸಾಲ್ವ್ ಏನಾಗಿದೆ ಅಂತಂದು ಅವತ್ತಿನ ದಿವಸನೂ ಕೇಳಿದಂಥ ಕಾಲದಲ್ಲಿ ಮಕ್ಕಳ ವಿದ್ಯಾಭ್ಯಾಸ ಸರ್ ಅಂತಂದು ಕೇಳಿದಂಥ ಕಾಲದಲ್ಲೂ ಸಹ ಸಾರ್ ಕೊಡ್ತೀವಿ, ಸಾರ್ ಕೊಡ್ತೀವಿ.
K E ಬಿನೇ.
ನಾಲ್ಕೈದು ತಿಂಗಳಿಂದ ಹಿಂದೆ ಎಕ್ಸಾಮ್ ಸ್ಟಾರ್ಟ್ ಆದಂಥ ಕಾಲದಲ್ಲಿ ಇವತ್ತು ಎಷ್ಟೋ ಮಕ್ಕಳುಗಳು ಫೇಲ್ ಆಗಿದ್ದಾವೆ. ಯಾಕೆ? ನಮ್ಮ ವಿದ್ಯುತ್ತಲ್ಲಿ ಕರೆಂಟ್ ಓದೋಕ್ಕೆ ಬಳಕೆ ಇಲ್ಲ, ಕತ್ಲಲ್ಲಿ ಓದ್ತಾ ಇದ್ದಾವೆ. ಹತ್ತು ಸುಮಾರು ತೋಟದ ಮನೆಯಲ್ಲಿ ಇರೋಂಥದ್ದು, ಅರ್ಧ ಊರು ತೋಟದಲ್ಲಿ ಮನೆ ಅಂತ ಇರೋಂಥ ಜಾಗದಲ್ಲಿ ಇವತ್ತು ಮಕ್ಕಳು ಫೇಲ್ ಆಗಿದ್ದಾವೆ ಅಂದ್ರೆ ಕಾರಣ ಯಾರು? ನಾವು ತಂದೆ ತಾಯಿಗಳೆಲ್ಲ ನಾವು ಹೊಟ್ಟೆ ಬಟ್ಟೆ ಕಟ್ಟಿ ಓದಿಸ್ತಾ ಇದ್ದೀವಿ. ಆದರೆ ನಮ್ಮ ಮಕ್ಕಳು ಏನು ವಿದ್ಯಾಭ್ಯಾಸ ಕಲಿತು ನಾಲ್ಕು ಜನದ ಎದುರು ನಿಂತ್ಕೋಬೇಕು ಅಂತ ನಾವು ಇಷ್ಟೊಂದು ಕಷ್ಟಪಟ್ಟರು ಸಹ ನಮ್ಮ ಕೆ ಇ ಬಿ ಕರೆಂಟ ವಿದ್ಯುತ್ತು ಸಂಪರ್ಕದಲ್ಲಿರೋಂತಹ ಎಸ್ ಒ ಅವರು ನಮ್ಮ ಮಾತಲ್ಲಿ ಸ್ಪಂದಿಸ್ತಾ ಇಲ್ಲ.
ಯಾರು ಎಸ್ ಹೆಸರೇನು?
S O Ramesh S O Ramesh ಅಂತಂದು ಅವ್ರ ಹೆಸರು.
Ramesh.
ಆದರೆ ಅವ್ರಿಗೂ ಮಕ್ಕಳು ಮರಿ ಅನ್ನೋದಿಲ್ವಾ? ಮಾನವೀಯತೆ ದೃಷ್ಟಿ ಇಲ್ವಾ? ಬರೀ ಎಲ್ಲ ನಾನು ಬರೇ ಕಾನೂನುಬದ್ಧವಾಗಿ ಹೋಗೋಕ್ಕಾಗುತ್ತಾ? ಕಾನೂನುಬದ್ಧವಾಗಿ ಹೋಗಬೇಕು, ಮತ್ತೆ ಮಾನವೀಯತೆ ದೃಷ್ಟಿ ಮೇಲೆ ಬರಬೇಕು, ಎಲ್ಲದನ್ನು ಸಂಭಾಳಿಸೋಷ್ಟು ಯೋಗ್ಯತೆ ನಮ್ಮ ರಮೇಶ್ ಅವರು K E B S O Ramesh ಅವ್ರಿಗಿಲ್ಲ. ಇದಕ್ಕೆ ಸೂಕ್ತ ಪರಿಹಾರ ಕೊಡಲೇಬೇಕು. ಇನ್ನು ಇಲ್ಲಿಂದ ಇತ್ತಾದ್ರೂ ಮಕ್ಕಳು ಮರಿ ತೋಟದಲ್ಲಿರೋಂಥ ಮಕ್ಕಳು, ತೋಟದಲ್ಲಿರೋಂಥ ಜನ, ವಾಸ ಇರೋಂಥ ಇವತ್ತು ಕಾಡು ಪ್ರಾಣಿಗಳಿಂದ ತಪ್ಪಿಸ್ಕೊಳಕ್ಕಾಗ್ತಾ ಇಲ್ಲ ನಮ್ಮ ಕೈಲಿ. ಆದ್ದರಿಂದ ನಾನು ಮತ್ತೆ ಸಿರಾ S O A W ಅವರು ನಮ್ಮ ಫೋನ್ಗೆ ಬರೀ ತಿಪ್ಪೆ ಸರ್ಸ್ ಅಂತ ಬದುಕು ಮಾಡ್ತಿದ್ದಾರೆ ಹೊರತು ಬರೀ ಫೋನಲ್ಲಿ ಆಯಿತು ಸರ್ ಮಾಡ್ತೀವಿ, ಆಯಿತು ಸರ್ ಈಗ ಮಾಡ್ತೀವಿ ಅಂತಂದು ಹೇಳ್ತಾ ಇದ್ದಾರೆ. ಬರೇ ಉಡಾಫಿ ಉತ್ತರ ಕೊಡ್ತಾ ಇದ್ದಾರೆ ಅವರು.
ಬರೇ ಉಡಾಫೆ ಉತ್ತರ.
ಆದರೆ ಈಗಲೇ ಬಂದು ನಮ್ಮ ಏನಿದೋ ಪ್ರಾಬ್ಲಮ್ ಸಾಲ್ವ್ ಮಾಡೋ ತನಕ ನಾವು ಇಲ್ಲೇ ಧರಣಿ ಕೂತಿದ್ದೀವಿ, ಎದ್ದೋಗಲ್ಲ.
ಮತ್ತಷ್ಟು ಸುದ್ದಿಗಳಿಗಾಗಿ ನೋಡ್ತಾ ಇರಿ National News Bkp. ಸದಾ ಸುದ್ದಿಯೊಂದಿಗೆ ನಿಮ್ಮೊಂದಿಗೆ ಟ್ವೆಂಟಿ ಫೋರ್ ಇಂಟು ಸೆವೆನ್. ಇದು ಸತ್ಯದ ಧ್ವನಿ.